SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಳಮಾಚನಹಳ್ಳಿ ಗೋವರ್ಧನ್.
ಸೈನಿಕರು ಇವತ್ತು ಯುದ್ಧದಲ್ಲಿ ಭಾಗವಹಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಶ್ರೀರಾಮನ ಹಬ್ಬವನ್ನು ಮಾಡುವುದು ಹೇಗೆ ಸಮಂಜಸವ ಅಂತ ನಿಮ್ಮ ಪ್ರಶ್ನೆ. ಖಂಡಿತ ಇದೆ. ಹೇಗೆಂತ ಹೇಳಿದರೆ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸದಾ ರಾಷ್ಟ್ರೀಯ ಏಕತೆಗೆ, ರಾಷ್ಟ್ರೀಯ ಚಿಂತನೆಗೆ, ರಾಷ್ಟ್ರೀಯ ವಿಚಾರಕ್ಕೆ ಒಳಪಟ್ಟಿರ್ತಕ್ಕಂಥ, ಸದಾ ರಾಷ್ಟ್ರೀಯ ವಿಚಾರವನ್ನ, ರಾಷ್ಟ್ರೀಯ ಒಂದು ಸೈನಿಕರನ್ನ ಗೌರವದಿಂದ ನೋಡ್ಕೊಂಡು ಬಂದಿರತಕ್ಕಂಥದ್ದು VHP Bajrang Dal. ಇವತ್ತು ಸೈನಿಕ ಕಾರ್ಯಕ್ರಮದಲ್ಲಿ ಎರಡು ವಿಚಾರಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಶ್ರೀರಾಮನ ಹಬ್ಬ ಪ್ರತಿ ವರ್ಷದಂತೆ ಮಾಡಬೇಕು ಅಂತ ಒಂದು, ಇವತ್ತು ಯುವ ಸಮುದಾಯ ತರುಣರನ್ನ ಅವತ್ತು ವೇದಿಕೆ ಕಾರ್ಯಕ್ರಮ ಕರೆತಂದು ಆ ಮೂಲಕ ದೇಶದ ಸೇನೆಗೆ ಬೆಂಬಲವಾಗಿ ನಾವೆಲ್ಲ ಏನು ಕಾರ್ಯಕ್ರಮ ಮಾಡ್ಬೋದು, ಅಗತ್ಯ ಬಿದ್ದರೆ sidlaghatta ವಿಧಾನಸಭಾ ಕ್ಷೇತ್ರದಿಂದಾಗಲಿ ಅಥವಾ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದಾಗಲಿ ಒಂದಷ್ಟು ಸಂಖ್ಯೆಯಲ್ಲಿ ಸ್ವಯಂ ಸೇವಕರಾಗಿ ಸೇನೆಗೆ ಬೆಂಬಲವಾಗಿ ಹೋಗ್ಲಿಕ್ಕೂ ಕೂಡ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಚಿಂತನೆ ಮಾಡಿದೆ. ಈ ನಿಟ್ಟಿನಲ್ಲಿ ಮುಂದೆನೇ ಇರುತ್ತೆ ಹೊರತು ನಾವು ಸಂಭ್ರಮದಿಂದ ಏನು ಮಾಡ್ತಾ ಇಲ್ಲ. ವಿಚಾರವನ್ನ ಯುವ ಸಮುದಾಯಕ್ಕೆ ಗುರಿ ಮುಟ್ಟಿಸಬೇಕು, ಸೇನೆಗೆ ಬೆಂಬಲವಾಗಿ ನಿಂತಬೇಕು. ಈ ದೇಶದ ಸಮಗ್ರದ ಐಕ್ಯತೆಗೆ ಧಕ್ಕೆ ಬಂದಾಗ ಸದಾ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮುಂದೆ ನಿಂತು ಬಂದಿದೆ ಹೊರತು ಹಿಂದೆ ಹೋಗಿಲ್ಲ. ನಾವು ಸೇನೆ ಪರವಾಗಿದ್ದೇವೆ, ಸೇನೆಗೆ ಸ್ವಯಂ ಸೇವಕರು ಹೋಗ್ಲಿಕ್ಕೆ ಕೂಡ ಸಿದ್ಧ ಇದ್ದೇವೆ.
ಸರ್, ಪಕ್ಷಾತೀತವಾಗಿ ಅಂತ ಹೇಳಿದ್ರೆ, ಆದರೆ ಒಬ್ಬ ಬಿಜೆಪಿ ಮುಖಂಡರು ಮಾತ್ರ ನೀವು ಈಗ ಬೆಂಬಲ ತಗೊಂಡಿದ್ದೀರಾ, ಇತರೆ ಪಕ್ಷದ ಮುಖಂಡರು ತಗೊಂಡಿದ್ದೀರಾ?
ಇಲ್ಲ ಇಲ್ಲ, ಎಲ್ಲ ಪಕ್ಷದ ಮುಖಂಡರನ್ನ ಈಗಾಗಲೇ ಮನವರಿಕೆ ಮಾಡಿದ್ದೀವಿ, ಅವರಿಗೆ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ದೇವೆ. ಎಲ್ಲರೂ ಕೂಡ ಈ ಒಂದು ಹಬ್ಬದಲ್ಲಿ ಭಾಗವಹಿಸಬೇಕು. ರಾಷ್ಟ್ರೀಯ ವಿಚಾರ ಮತ್ತು ಶ್ರೀರಾಮನ ಯಾತ್ರೆ ಅಂತೇಳಿ ಎಲ್ರಿಗೂ ಮುಟ್ಟಿದಾಗಿದೆ, ವಿಚಾರವನ್ನು ತಿಳಿಸಿದ್ದೀವಿ ಈಗಾಗಲೇ. ಇನ್ನು ದಿನ ಮುಂದೆ ಇದೆ, ಇನ್ನು 15-20 ದಿವಸಗಳ ಕಾಲ ಇದೆ, ಒಂದು 18 ದಿವಸಗಳ ಕಾಲ ಇದೆ. ಇಷ್ಟ ಹೊತ್ತಿಗೆ ನಾವೆಲ್ಲರೂ ಕೂಡ ಎಲ್ಲರನ್ನ, ಶಾಸಕರನ್ನ, ಆಡಳಿತ ಪಕ್ಷದ ನಾಯಕರನ್ನ, ಏನೇ ಯಾರನ್ನೂ ಕೂಡ ಬಿಡುವಂಥ ಪ್ರಶ್ನೆ ಇಲ್ಲ. ಎಲ್ಲರ ಹಬ್ಬ ಇದು, ಪಕ್ಷಾತೀತವಾಗಿ ಮಾಡೋದು. ಹಾಗಾಗ್ಬಿಟ್ಟು ಎಲ್ಲರಿಗೂ ವಿಚಾರ ಮುಟ್ಟಿಸ್ತೇವೆ, ಎಲ್ರಿಗೂ ಕೂಡ ಆತ್ಮೀಯ ಆಮಂತ್ರಣವನ್ನು ಕೊಡ್ತೇವೆ.
ಸರ್, ಈ